ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಆಗಿದೆ. ಏನು ಬಿಗ್ ಬಾಸ್ ಅಭಿಮಾನಿಗಳೆಲ್ಲರೂ ಕಾತ್ರದಿಂದ ಕಾಯ್ತಾ ಇದ್ರು, ಕಿಚ್ಚ ಸುದೀಪ್ ಸರ್ ಅಶ್ವಿನಿ ಗೌಡಗೆ ಮತ್ತೆ ಜಾನ್ವಿಗೆ ಕ್ಲಾಸ್ ತಗೊಬೇಕು. ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಏನು ಕಳೆದ ಮೂರ್ನಾಲ್ಕು ಎಪಿಸೋಡ್ ಗಳಿಂದ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ತುಂಬಾ ಅಂದ್ರೆ ತುಂಬಾ ಕೇವಲವಾಗಿ ಮಾತಾಡಿದ್ರು, ತುಂಬಾ ಅಂದ್ರೆ ಬ್ಯಾಡ್ ಬಿಹೇವಿಯರ್ ತೋರಿಸಿದ್ರು. ಅದ್ರ ಕುರಿತಂತೆ ಈಗ ಕಿಚ್ಚ ಸುದೀಪ್ ಸರ್ ಇವತ್ತಿನ ಪಂಚಾಯಿತಿಯಲ್ಲಿ ತುಂಬಾನೇ ಸ್ಟ್ರಾಂಗ್ ಆಗಿ ಕ್ಲಾಸ್ ತಗೊಂಡಿರೋದು ಪ್ರೋಮೋದಲ್ಲಿ ನಮ್ಗೆ ಕಾಣಸಿಗ್ತಾ ಇದೆ. ಮೊದಲಿಗೆ ಕಿಚ್ಚ ಸುದೀಪ್ ಸರ್ ಏನು ಅಶ್ವಿನಿ ಗೌಡ ಅವರು ಈ ಒಂದು ಸೀಸನ್ ನಲ್ಲಿ ಯಾವಾಗ ಯಾವಾಗ ಮಾತನ್ನ ಹರಿಬಿಟ್ಟಿದ್ರು, ಜಾರ್ ಬಿಟ್ಟಿದ್ರು, ಆ ಒಂದು ಮಾತುಗಳನ್ನ ಸ್ಟೇಟ್ಮೆಂಟ್ ಗಳಾಗಿ ಅವರ ಕಿವಿಗೆ ತ- ತಗಲೋ ತರ ಮಾತಾಡಿದ್ದಾರೆ. ಮೊದಲಿಗೆ ಕಿಚ್ಚ ಸುದೀಪ್ ಸರ್ ಪ್ರೋಮೋದಲ್ಲಿ ಕೇಳಿರೋದೇನಪ್ಪಾ ಅಂದ್ರೆ, ಬಫೂನ್ ಅಂತ ಏನು ರಕ್ಷಿತಾ ಶೆಟ್ಟಿ ಅವರು ಮನೆಗೆ ವಾಪಸ್ ಬಂದಾಗ ಹಾಲಲ್ಲಿದ್ದಂತಹ ರಕ್ಷಿತಾ ಶೆಟ್ಟಿನ ಏನು ಇವರು ಬೆಡ್ರೂಮ್ ಅಲ್ಲಿ ಎಲ್ಲರೂ ಒಂಟಿಗಳಿರ್ಬೇಕಾದ್ರೆ ಅಶ್ವಿನಿ ಗೌಡ ಅವ್ರು ಅಂತಾರೆ, ಈ ಬಫೂನ್ ಯಾರ್ ಕಡೆ ಯಾರ್ ಕಡೆ ಇರ್ತಾಳೆ ಈಗ ಈ ಬಫೂನ್, ಒಂಟಿ ಕಡೆನ ಜಂಟಿ ಕಡೆನ ಅಂತಾರೆ. ಏನು ಮೊದಲನೇ ದಿನ ಆ, ಏನು ವಾಪಸ್ ಬಂದಾಗ ರಕ್ಷಿತಾ ಶೆಟ್ಟಿ ಅವತ್ತೇನೆ ಬಫೂನ್ ಅಂದಿದ್ರು ಅಶ್ವಿನಿ ಗೌಡ ಅವರು. ನಂತರ ಈಡಿಯಟ್ ಅಂದಿದ್ರ ಬಗ್ಗೆನೂ ಸಹ ಕೇಳಿದ್ರು. ಏನು ಸುದಿ ಅವರು ಅಶ್ವಿನಿ ಗೌಡ ಅವ್ರನ್ನ ಈ ಅಮ್ಮ ಅಂತ ಕಳೆದ ಒಂದು ಕಿಚ್ಚನ ಪಂಚಾಯತಿಯಲ್ಲಿ ಕರೆದಿದ್ರು. ಆ ಟೈಮಲ್ಲಿ ಸುದೀಪ್ ಸರ್ ಮುಂದೆನೆ ಈ ಅಮ್ಮ ಅಂತ ನನ್ನ ಕರಿಬೇಡಿ, ನನ್ಗೊಂದು ಹೆಸರು ಇದೆ, ನನಗೆ ಅದು ಗೌರವವಲ್ಲ ಈ ಅಮ್ಮ ಅನ್ನೋದು ಅಂತ ಏನ್ ಹೇಳಿದ್ರು, ಅದರ ಕುರಿತಂತೂ ಸಹ ಇವತ್ತು ಸುದೀಪ್ ಸರ್ ಕೇಳಿದ್ದಾರೆ. ನಿಮ್ಮನ್ನ ಈ ಅಮ್ಮ ಅಂದ್ರೇನೆ ನಿಮ್ಗೆ ಅದು ರೆಸ್ಪೆಕ್ಟ್ಫುಲ್ ಅಲ್ಲ, ನನಗೆ ಅಂತ ಒಂದು ಹೆಸರಿದೆ ಅಂತ ಹೇಳಿದವ್ರು ನೀವು ಬೇರೆ ವ್ಯಕ್ತಿಗಳನ್ನ ಈಡಿಯಟ್ ಅಂತ ಹೆಂಗ್ರಿ ಅಂತೀರಾ, ನೀವು ಬಫೂನ್ ಅಂತ ಯಾವ ತರ ಮಾತನ್ನ ಜಾರ್ ಬಿಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ಜಾನ್ವಿ ಅವರು ನಾವು ತಮಾಷೆಗೆ ಮಾಡಿದ್ವಿ, ಕಾಮಿಡಿಗೆ ಮಾಡಿದ್ರಿ ಅಂತ ಸುದೀಪ್ ಸರ್ ಹತ್ರ ಹೇಳಕ್ ಹೋಗಿದ್ದಾರೆ. ಸುದೀಪ್ ಸರ್ ಹತ್ರ ಅವನ್ನೆಲ್ಲ ಹೇಳಿದ್ರೆ ನಂಬ್ತಾರೇನ್ರಿ ಅವರು? ಆಗ ಸುದೀಪ್ ಸರ್ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಕೌಂಟರ್ ಕೊಟ್ಟಿದ್ದಾರೆ ಜಾನ್ವಿ ಅವರಿಗೆ ಮತ್ತೆ ಅಶ್ವಿನಿ ಗೌಡ ಅವರಿಗೆ. ನಿಮ್ಮ ತಮಾಷೆ ಇದ್ರಲ್ಲಿ ನಿಮ್ಮ ಒಂದು ಕ್ಯಾರೆಕ್ಟರ್ನ ನೀವೇ ಕೆಡ್ಸ್ಕೋತಾ ಇದ್ದೀರಾ ಔಟ್ ಸೈಡು. ಒಬ್ಬರ ಗೌರವ, ಒಬ್ಬರ ಮರ್ಯಾದೆ ಅದು ಇನ್ನೊಬ್ಬರ ಅಪ್ಪನ ಆಸ್ತಿ ಹೆಂಗಾಗುತ್ತೆ? ಒಬ್ಬರು ಕಾಮಿಡಿ ಮಾಡೋದಕ್ಕೋಸ್ಕರ ಇಬ್ಬ- ಇನ್ನೊಬ್ಬರನ್ನ ಕೇವಲವಾಗಿ ಹೆಂಗ್ರಿ ಮಾತಾಡ್ತೀರಾ ನೀವು? ಎಕ್ಸ್ಪೆಷಲಿ ಅಶ್ವಿನಿ ಗೌಡ ಅವರಿಗೆ ನಿನ್ನ ಬಟ್ಟೆಗಳನ್ನ ನೋಡಿದ್ರೇನೆ ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು ಅಲ್ವಾ ಅಂತ ರಕ್ಷಿತಾಗೆ ನೀವ್ ಯಾವ ತರ ಅಂದ್ರಿ, ಅದು ಯಾವ ತರ ಸ್ಟೇಟ್ಮೆಂಟ್ ಅದು ಅಂತ ಕೇಳ್ತಾ ಇದ್ದಾರೆ ಪ್ರೋಮೋದಲ್ಲಿ. ಅಂಡ್ ಈ ಒಂದು ಸೀಸನ್ ನಲ್ಲಿ ಪ್ರತಿಯೊಂದು ವಾರಾನು ಯಾವುದೋ ಒಂದು ವಿಚಾರವಾಗಿ ಮಾತನ್ನ ಜಾರ್ ಬಿಡ್ತಾನೆ ಬಂದಿದ್ರು ಅಶ್ವಿನಿ ಗೌಡ ಅವರು. ಸೊ ನಾವು ಕಳೆದ ಎರಡು ವಾರಗಳ ಪಂಚಾಯತಿಯಲ್ಲಿ ಅಶ್ವಿನಿ ಗೌಡ ಅವರು ಮಾತಾಡಿದಂತ ಮಾತುಗಳಿಗೆ ಯಾಕೆ ಬಿಗ್ ಬಾಸ್ ಅವರು ಕಿಚ್ಚ ಸುದೀಪ್ ಸರ್ ಕೇಳಲಿಲ್ಲ ಅಂತ ಒಂದು ಬೇಸರದಲ್ಲಿದ್ವಿ. ಎಲ್ಲ ಒಗ್ಗೂಡಿಸ್ಕೊಂಡು ಎಲ್ಲ ಒಂದೇ ಸರಿ ಇವತ್ತು ಸರಿಯಾದಂತ ಮಂಗಳಾರತಿ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡಗೆ ಮತ್ತೆ ಜಾನ್ವಿ ಅವರಿಗೆ. ಏನು ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವ್ರು ಮಾತಾಡ್ತಾ ಇದ್ರೆ ಅವ್ರ ವಿರುದ್ಧವಾಗಿ ಯಾರು ಮಾತಾಡಬಾರ್ದಾಯ್ತು, ಏನು ವಡ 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 ಅಂತ ಮಾತಾಡ್ತಾ ಇದ್ರು. ಇವತ್ತು ಸುದೀಪ್ ಸರ್ ಮಾತಾಡ್ತಾ ಇದ್ರೆ ಪಿನ್ ಡ್ರಾಪ್ ಸೈಲೆಂಟ್ ಆಗಿ ಕುತ್ಕೊಂಡಿದ್ದಾರೆ, ನನಗೇನು ಗೊತ್ತೇ ಇಲ್ಲ ಅನ್ನೋ ತರ ಎಕ್ಸ್ಪ್ರೆಷನ್ ಇಟ್ಕೊಂಡು ಕುತ್ಕೊಂಡಿದ್ದಾರೆ. ಈ ಜಾನ್ವಿ ಅವರಂತೂ ನಾನು ಅಶ್ವಿನಿ ಮೇಡಮ್ ಜೊತೆ ಸೇರಿ ನನ್ನ ಗುಣಿ ನಾನೇ ಹಾಕೊಂಡಲ್ಲಪ್ಪ ಅನ್ನೋ ತರ ಎಕ್ಸ್ಪ್ರೆಷನ್ ಇಟ್ಕೊಂಡು ಕುತ್ಕೊಂಡಿದ್ದಾರೆ ಶೋ ಅಲ್ಲಿ. ಅಂಡ್ ಇವತ್ತಿನ ಶೋ ತುಂಬಾ ಅಂದ್ರೆ ತುಂಬಾನೇ ಅಟ್ರಾಕ್ಟಿವ್ ಆಗಿ ತುಂಬಾನೇ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಇದು ಕೇವಲ ಪ್ರೋಮೋದಲ್ಲಿ ಬಿಟ್ಟಿರೋ ನಲವತ್ತು ಸೆಕೆಂಡ್ ನ ಅಷ್ಟೇ ಅಲ್ಲ, ಇನ್ನ ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಮಹಾಮಂಗಳಾರತಿ ಆಗಿದೆ ಅಶ್ವಿನಿ ಗೌಡ ಅವರಿಗೆ. ಯಾಕೆ ಅಂದ್ರೆ ಅವರು ಮಾತಾಡಿದಂತ ಒಂದೊಂದು ಮಾತನ್ನು ತುಂಬಾ ಅಂದ್ರೆ ತುಂಬಾ ಕೆಟ್ಟದಾಗಿತ್ತು. ಯಾವುದೇ ಒಂದು ಪರ್ಸನ್ ನ ಒಂದು ಸ್ಟೇಟಸ್ ನ ಕುರಿತಾಗಿ ಅಥವಾ ಕ್ಯಾರೆಕ್ಟರೈಸೇಷನ್ ನ ಕುರಿತಾಗಿ ಅಥವಾ ಫಿಸಿಕಲ್ ಬಾಡಿ ಕುರಿತಾಗಿ ತುಂಬಾ ಬ್ಯಾಡ್ ಆಗಿ ಮಾತಾಡೋದು ತುಂಬಾ ರಾಂಗ್ ಆಗುತ್ತೆ. ಎಕ್ಸ್ಪೆಷಲಿ ಕೋಟ್ಯಾಂತರ ಅಭಿಮಾನಿಗಳು ನೋಡುವಂತ ಬಿಗ್ ಬಾಸ್ ಶೋ ಅಲ್ಲಿ, ಬಿಗ್ ಬಾಸ್ ಮನೇಲಿ ಆ ತರ ಮಾಡೋದು ತುಂಬಾನೇ ರಾಂಗು. ಏನು ನಾ ಬಿಗ್ ಬಾಸ್ ನೋಡುವಂತ ಎಲ್ಲ ಪ್ರೇಕ್ಷಕರು ಅಶ್ವಿನಿ ಗೌಡ ಅವರಿಗೆ, ಜಾನ್ವಿ ಅವರಿಗೆ ಸರಿಯಾದಂತ ಬುದ್ಧಿ ಕಲಿಸ್ಲೇಬೇಕು ಸುದೀಪ್ ಸರ್. ಈ ಒಂದು ವಿಚಾರದಲ್ಲಿ ಅವ್ರನ್ನ ಸುಮ್ನೆ ಬಿಡಬಾರ್ದು ಅಂತ ಕಳೆದ ಮೂರ್ನಾಲ್ಕು ದಿನಗಳಿಂದ ಸೋಷಿಯಲ್ ಮೀಡಿಯಾ ವೇದಿಕೆಯಾಗಿ ಧ್ವನಿ ಎತ್ತಿದ್ರು. ಅದಕ್ಕೆ ಕೊನೆಗೂ ಪ್ರತಿಫಲ ಸಿಕ್ಕಿದೆ. ತುಂಬಾ ಸ್ಟ್ರಾಂಗ್ ವೇ ಅಲ್ಲೇ ಸುದೀಪ್ ಸರ್ ಕ್ಲಾಸ್ ತಗೊಂಡಿದ್ದಾರೆ ಅಶ್ವಿನಿ ಗೌಡಗೆ ಮತ್ತೆ ಜಾನ್ವಿ ಅವರಿಗೆ. ನಾವು ಏನು ಕಳೆದ ಒಂದು ಎಪಿಸೋಡ್ ನ ರಿವ್ಯೂದಲ್ಲಿ ಹೇಳಿದ್ದೆ, ಇವ್ರು ಏನ್ ಮಾತಾಡ್ತಾ ಇದ್ರು ನಿನ್ನೆ ಎಪಿಸೋಡ್ ನಲ್ಲಿ ಅಂದ್ರೆ, ಸುದೀಪ್ ಸರ್ ಏನಾದ್ರು ಕೇಳಿದ್ರೆ, ಅದು ಕೇಳಿದ್ರೆ ನೋಡ್ಕೊಳ್ಳೋಣ, ಕೇಳಿದ್ರೆ ಕಾಮಿಡಿಗೆ ಮಾಡಿದ್ದು, ತಮಾಷೆಗೆ ಮಾಡಿದ್ದು ಅಂತ ಹೇಳೋಣ ಅಂತಂದ್ರು. ಅದೇ ಡೈಲಾಗ್ ನ ಇವತ್ತು ಇದು ಸುದೀಪ್ ಸರ್ ಮುಂದೆನೆ ಹೇಳಿದ್ದಾರೆ. ಬಟ್ ಸುದೀಪ್ ಸರ್ ಯಾವ್ದು ಕಾಮಿಡಿ ಯಾವ್ದು ಸೀರಿಯಸ್ ಅಂತ ಗೊತ್ತಿಲ್ದಿರೋ ಅಷ್ಟು ದಡ್ರಂತ ಅನ್ಕೊಂಡ್ಬಿಟ್ಟಿದ್ದಾರೆ ಜಾನ್ವಿ ಅವರು ಮತ್ತೆ ಅಶ್ವಿನಿ ಅವರು. ಸರಿಯಾದಂತ ಕೌಂಟ್ರೆ ಕೊಟ್ರು ಸುದೀಪ್ ಸರ್. ಒಬ್ಬರ ಮರ್ಯಾದೆ, ಒಬ್ಬರ ಮಾನ ಇನ್ನೊಬ್ಬರಿಗೆ ಕಾಮಿಡಿ ಹೇಗಾಗುತ್ತೆ, ಯಾರಪ್ಪನ ಆಸ್ತಿ ಒಬ್ಬರ ಮರ್ಯಾದೆ ಅಂತ ಕೇಳಿದ್ದಾರೆ. ಅಂಡ್ ಅಶ್ವಿನಿ ಗೌಡ ಅವರಿಗೆ ಕರೆಕ್ಟ್ ಆಗಿ ಚುಚ್ಚೋ ತರ ಮಾತಾಡ್ಬೇಕಂದ್ರೆ ಅಪ್ಪನ ಆಸ್ತಿ ಅದು ಇದು ಅನ್ನೋ ತರ ವರ್ಡ್ ತಂದಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಈ ಒಂದು ವಿಚಾರದಲ್ಲಿ ಕೇವಲ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವ್ರನ್ನಷ್ಟೇ ಅಲ್ಲ, ಕಾಕ್ರೋಚ್ ಸುಧಿಯವ್ರನ್ನು ಸಹ ಕ್ಲಾಸ್ ತಗೊಂಡಿರೋದು ಇವಾಗ ನಮ್ಗೆ ಮಾಹಿತಿ ಬರ್ತಾ ಇದೆ. ಅಂಡ್ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಕೊನೆಸಾಗ್ತಾರೆ ಅಂತ ಕಾದ್ಬೇಕು. ಈಗಾಗಲೇ ಫೈನಲಿಸ್ಟ್ ಆಗಿರೋದ್ರಿಂದ ಈ ವಾರ ಎಲಿಮಿನೇಷನ್ ಆಗಲ್ಲ ಅವರು. ಅಂಡ್ ಜಾನ್ವಿ ಅವ್ರನ್ನ ಈಗಾಗಲೇ ಅವರ ದೋಸ್ತು ಫೈನಲಿಸ್ಟ್ ಆಗಿದ್ದಾಗ ಏನು ಬಿಗ್ ಬಾಸ್ ಅಧಿಕಾರ ಕೊಟ್ರು, ಆ ಅಧಿಕಾರದಿಂದ ಅವರು ಸೇವ್ ಆಗ್ಬಿಟ್ಟಿದ್ದಾರೆ. ಮುಂದಿನ ವಾರ ಮನೆಯಲ್ಲಿ ಉಳ್ಕೋತಾರ, ಎಕ್ಸಿಟ್ ಆಗ್ತಾರ ಅನ್ನೋದೇ ಒಂದು ಕುತೂಹಲ. ಯಾಕಂದ್ರೆ ಅಷ್ಟೊಂದು ನೆಗೆಟಿವಿಟಿ ಸ್ಪ್ರೆಡ್ ಆಗ್ಬಿಟ್ಟಿದೆ ಈಗಾಗಲೇ ಔಟ್ ಸೈಡು. ಇನ್ ಕೇಸ್ ಏನಾದ್ರು ನೆಕ್ಸ್ಟ್ ವಾರ ನಾಮಿನೇಷನ್ ಬಂದ್ರೆ ಜಾನ್ವಿ ಅಥವಾ ಅಶ್ವಿನಿ ಗೌಡರಲ್ಲಿ ಯಾರೋ ಒಬ್ರು ಮನೆಯಿಂದ ಹೊರಗಡೆ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್. ಅಪ್ಪಿ ತಪ್ಪಿ ಏನಾದ್ರು ಅಶ್ವಿನಿ ಗೌಡಗಿರೋ ದುಡ್ಡಿನಿಂದ ಹೊರಗಡೆ ಇರುವಂತ ಪಿ ಆರ್ ಟೀಮು ತುಂಬಾ ಸ್ಟ್ರಾಂಗ್ ಆಗಿ ಏನಾದ್ರು ಕೆಲಸ ಮಾಡಿದ್ರೆ ಅಶ್ವಿನಿ ಗೌಡ ಒನ್ ಆರ್ ಟೂ ವೀಕ್ಸ್ ಉಳ್ಕೋಬೋದಷ್ಟೇನೆ. ಬಟ್ ಈ ಸೀಸನ್ ನಲ್ಲಿ ಎಷ್ಟು ಕೆಟ್ಟ ಹೆಸರು ತಂದ್ಕೊಬೇಕು ಅಷ್ಟು ಕೆಟ್ಟ ಹೆಸರನ್ನ ಈಗಾಗಲೇ ಅಶ್ವಿನಿ ಗೌಡ ತಂದ್ಕೊಂಡ್ಬಿಟ್ಟಿದ್ದಾರೆ. ಅಂಡ್ ಈ ಒಂದು ವಿಚಾರದಲ್ಲಿ ಕೇವಲ ರಕ್ಷಿತಾ ಶೆಟ್ಟಿ ವಿಚಾರ ಅಷ್ಟೇ ಅಲ್ಲ, ಮನೆಯಲ್ಲಿ ಉಳಿದಂತ ಅಭ್ಯರ್ಥಿಗಳನ್ನು ಸಹ ಇವ್ರು ಏನೇನು ಕಾಮೆಂಟ್ ಮಾಡಿದ್ರು ಅವೆಲ್ಲ ಕಾಮೆಂಟ್ಗಳ ಕುರಿತಾಗಿ ಸಹ ಈ ಒಂದು ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಮಾತಾಡಿರೋ ಮಾತಾಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಲೈಕ್ ಕಾವ್ಯ ಅವ್ರನ್ನ ಗಿಫ್ಟ್ ವೋಚರ್ ಅಂದಿರೋದಾಗಿರ್ಬೋದು, ಸುದಿ ಅವರ ವಿಚಾರದಲ್ಲೂ ಸಹ ಸುದಿ ಅವರು ಇ ಎಂ ಅಂದಾಗ ತುಂಬಾ ರಿಯಾಕ್ಟ್ ಆಗಿ ಇವ್ರು ಮಾತಾಡಿದ್ದಾಗಿರ್ಬೋದು. ಎಕ್ಸ್ಪೆಷಲಿ ಈ ಒಂದು ಎಪಿಸೋಡ್ ಅಲ್ಲಿ ನಮ್ಗೆ ಏನಪ್ಪಾ ಹೈಲೈಟ್ ಆಗಿ ಕಾಣಿಸೋದು ಅಂದ್ರೆ, ಪ್ರತಿಯೊಂದು ಎಪಿಸೋಡ್ ಅಲ್ಲೂ ಪ್ರತಿಯೊಂದು ಇದ್ರಲ್ಲೂ ವಟ ವಟ ಅಂತ ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡು ನಾನೇ ಮುಂದೆ ಇರಬೇಕು ಅಂತ ಅಂತ ಇದ್ದಂತ ಅಶ್ವಿನಿ ಗೌಡ ಅವರು ಪಿನ್ ಡ್ರಾಪ್ ಸೈಲೆಂಟ್ ಆಗಿ ಕುತ್ಕೊಂಡಿದ್ದಾರೆ. ಅದು ಈ ಶೋನ ಹೈಲೈಟ್ ಆಗಿರ್ತದೆ ಇವತ್ತು. ಅವ್ರಿಗೆ ಮಾತಾಡೋದಕ್ಕೆ ಅಲ್ಲಿ ಯಾವುದೇ ರೀತಿಯ ಪಾಯಿಂಟ್ ಸಿಗಲ್ಲ, ಯಾಕಂದ್ರೆ ಅಷ್ಟು ತಪ್ಪುಗಳು ಮಾಡ್ಬಿಟ್ಟಿದ್ದಾರೆ ಅವರು. ಅವ್ರೇನ ಮಾತಾಡಿ ಅವ್ರು ಮಾಡಿರುವಂತಹ ಕೆಲಸನ ಇಲ್ಲ ನಾನು ಕರೆಕ್ಟ್ ಆಗಿ ಮಾಡಿದೀನಿ ಅಂತ ಸಮಂಜಸ ಕೊಟ್ಕೊಳಕ್ ಹೋದ್ರೆ ಅವ್ರು ಏನೆಲ್ಲ ಶೋಸ್ ಅಲ್ಲಿ ಮಾಡಿದ್ದಾರೆ ಎಪಿಸೋಡ್ಸ್ ಅಲ್ಲಿ ಅದನ್ನೆಲ್ಲ ಟೆಲಿಕಾಸ್ಟ್ ಮಾಡ್ತಾರೆ, ನೋಡಿ ನಿಮ್ ಕಣ್ಣಾರೆ ನೋಡಿ ನೀವ್ ಏನೆಲ್ಲ ಮಾಡಿದೀರಾ ಅಂತ.
ಈ ವಿಚಾರದಲ್ಲಿ ನಿಮಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸುದೀಪ್ ಸರ್ ಅಶ್ವಿನಿ ಗೌಡ ಮತ್ತೆ ಜಾನ್ವಿಗೆ ಕ್ಲಾಸ್ ತಗೊಂಡಿರೋದು ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಒಂದು ಚಾನಲ್ಗೆ ದಯವಿಟ್ಟು ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಆಗ್ತಾ ಇರಿ. ನಾನು ಮುಂದಿನ ವಿಡಿಯೋಗಳು ನೀವು ಫಾ ಸಬ್ಸ್ಕ್ರೈಬ್ ಜಾಸ್ತಿ ಆದಷ್ಟು ಇನ್ನೂ ಉತ್ಸಾಹದಿಂದ ಮಾಡ್ತಾ ಇರ್ತೀನಿ. ಅಂಡ್ ನನ್ನ ಕಡೆಯಿಂದ ಡೈಲಿ ಅಪ್ಡೇಟ್ ಇರುತ್ತೆ ಬಿಗ್ ಬಾಸ್ ಕುರಿತಾಗಿ. ಅಂಡ್ ನನ್ನ ಕಡೆಯಿಂದ ಲೈವ್ ಅಲ್ಲಿ ನಡೆಯುವಂತಹ ಅಪ್ಡೇಟು ಸಹ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.